ಹೊನ್ನಾವರ ತಾಲೂಕಿನ ಕಾಸರಕೋಡ್ ಇಕೋ ಬೀಚ್ ಹಾಗೂ ಕಾಂಡ್ಲಾವನದ ಗ್ರಾಮ ಅರಣ್ಯ ಸಮಿತಿಯವರಿಗೆ ಟೆಂಡರ್ ಪ್ರಕ್ರಿಯೆ ಹಲವು ಗದ್ದಲದ ನಡುವೆ ಮೂರು ಟೆಂಡರ್ ನಡೆದು, ಇನ್ನುಳಿದ ಮೂರು ಟೆಂಡರ್ ಪ್ರಕ್ರಿಯೆ ಹರಾಜು ನಡೆಯದೆ ಮರು ಟೆಂಡರ್ ಹಂತಕ್ಕೆ ತಲುಪಿದ ಘಟನೆ ಶುಕ್ರವಾರ ಸಂಭವಿಸಿದೆ. ಕಾಸರಕೋಡ್ ಇಕೋ ಬೀಚ್ ಹಾಗೂ ಕಾಂಡ್ಲಾವನದಲ್ಲಿರುವ ಅಂಗಡಿ ಹಾಗೂ ಪಾರ್ಕಿಂಗ್ ಜಾಗ ಸೇರಿದಂತೆ ಆರು ಬಗೆಯ ಟೆಂಡರ್ ಕರೆಯಲು ಗ್ರಾಮ ಅರಣ್ಯ ಸಮಿತಿ ಮೂಲಕ ನಿರ್ಣಯಿಸಿ ಟೆಂಡರ್ ಕರೆಯಲು ಮುಂದಾಗಿ ಟೆಂಡರ್ ನಿಯಮಾವಳಿ ಓದಿ ಹೇಳಲಾಯಿತು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಸ್ವಚ್ಛತೆ ಕಡೆ ಗಮನಹರಿಸಬೇಕು. ಕರ್ತವ್ಯದಲ್ಲಿ ಇದ್ದಾಗ ಅನಾಹುತ ಸಂಭವಿಸಿದರೆ ಟೆಂಡರ್ ಪಡೆದವರೇ ಹೊಣೆ ಎಂದಾಗ ಆಕ್ಷೇಪ ವ್ಯಕ್ತವಾಯಿತು. ನಟೇಶ್ ತಾಂಡೇಲ್ ಮಾತನಾಡಿ, ಕಾಂಡ್ಲಾವನದ ಸಮೀಪ ವಿಆರ್ ಗೇಮ್ ಎಂದು ಟೆಂಡರ್ ಪಡೆಯದೆ ಸುರಕ್ಷತಾ ಕ್ರಮ ಗಾಳಿಗೆ ತೂರಿ ನಡೆಸುತ್ತಿದ್ದಾರೆ. ಇತ್ತೀಚೆಗೆ 60 ವಯಸ್ಸಿನ ಮಹಿಳೆಯೊಬ್ಬರು ಈ ಗೇಮ್ ಆಡುವಾಗ ಆಕಸ್ಮಿಕವಾಗಿ ಬಿದ್ದು ಗಂಭೀರ ಗಾಯಗೊಂಡಿದ್ದಾರೆ. ಗರ್ಭಿಣಿ ಮಹಿಳೆಯರು, ಚಿಕ್ಕ ಮಕ್ಕಳಿಗೂ ಇದೇ ರೀತಿ ಮಾಡಿದರೆ ಅನಾಹುತ ಸಂಭವಿಸಿದರೆ ಊರಿಗೆ ಕೆಟ್ಟ ಹೆಸರು ಬರಲಿದೆ. ಟೆಂಡರ್ ಪಡೆಯದೇ ಇದನ್ನು ಆರಂಭಿಸಿದ್ದೀರಿ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಮಹಿಳೆಯರು ಆಡುವಾಗ ಮಹಿಳಾ ಸಿಬ್ಬಂದಿ ಇರುವುದಿಲ್ಲ. ಅನಾಹುತ ಸಂಭವಿಸುವ ಮೊದಲು ಎಚ್ಚೆತ್ತುಕೊಳ್ಳುವಂತೆ ಸಲಹೆ ನೀಡಿದಾಗ ಎಸಿಎಫ್ ಈ ಬಗ್ಗೆ ಗಮನಹರಿಸುವ ಭರವಸೆ ನೀಡಿ ಓರ್ವರೇ ಅರ್ಜಿ ಹಾಕಿರುವುದರಿಂದ ಟೆಂಡರ್ ನೀಡಲಾಗಿದೆ ಎಂದು ಸಮಜಾಯಿಷಿ ನೀಡಿದರು. ಕಾಂಡ್ಲಾವನಕ್ಕೆ ತೆರಳುವ ಮುಖ್ಯ ರಸ್ತೆ ಪಕ್ಕದಲ್ಲಿ ವಾಹನ ನಿಲ್ಲಿಸಿ ಹೋಗುವುದರಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗುವ ಬಗ್ಗೆ ಸ್ಥಳೀಯರು ಸಭೆಯ ಗಮನಕ್ಕೆ ತಂದಾಗ ವಾರಾಂತ್ಯದಲ್ಲಿ ಸಿಬ್ಬಂದಿ ನಿಯೋಜಿಸುವ ಭರವಸೆ ಅಧಿಕಾರಿಗಳು ನೀಡಿದರು. ಮುಚ್ಚಿದ ಲಕೋಟೆ ಟೆಂಡರ್ ಹಾಗೂ ಬಹಿರಂಗ ಟೆಂಡರ್ ಆರಂಭವಾದಾಗ ಸರ್ಕಾರಿ ದರ ಹೆಚ್ಚಿರುವ ಬಗ್ಗೆ ಹಾಜರಿದ್ದ ಸಮಿತಿ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದರು. ಈ ಹಂತದಲ್ಲಿ ಅಧಿಕಾರಿಗಳು ಹಾಗೂ ಸದಸ್ಯರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಇಕೋ ಬೀಚ್ ಸಮೀಪ ಬೇಲಿ ಕಿತ್ತು ಬಿದ್ದು 3 ತಿಂಗಳು ಕಳೆದಿದೆ. ಈ ಹಿಂದೆ ಟೆಂಡರ್ ಪಡೆದವರಿಗೆ ನಷ್ಟ ಉಂಟಾಗಿದೆ. ಹೊಸದಾಗಿ ಬೇಲಿ ನಿರ್ಮಿಸಿ ವ್ಯವಸ್ಥೆ ಸರಿಪಡಿಸಲಿ, ಆಮೇಲೆ ಟೆಂಡರ್ ಕರೆಯಿರಿ. ಇದೆಲ್ಲ ನೋಡಿದರೆ ಇಲಾಖೆಯವರು ಹಣ ಮಾಡುವ ಉದ್ದೇಶ ಹೊಂದಿದ್ದಾರೆ ಎಂದು ಪ್ರಶ್ನೆ ಮಾಡಿದಾಗ, ಆಗಸ್ಟ್ ತಿಂಗಳಲ್ಲಿ ಬೇಲಿ ಮುರಿದು ಬಿದ್ದಿದೆ, ಕೆಲವೇ ದಿನದಲ್ಲಿ ಸರಿಪಡಿಸಲಾಗುವುದು. ಕಳೆದ ವರ್ಷ ಬೇಲಿ ಹಾಗೂ ಶೌಚಾಲಯ ನಿರ್ಮಿಸಲಾಗಿದೆ ಎನ್ನುತ್ತಿದ್ದಂತೆ ಶೌಚಾಲಯ ನಿರ್ಮಾಣದ ವಿಷಯ ಚರ್ಚೆಗೆ ಕಾರಣವಾಯಿತು. ಟೆಂಡರ್ ಕರೆಯದೆ ಹೇಗೆ ನಿರ್ಮಿಸಿದ್ದೀರಿ, ಖರ್ಚು ವೆಚ್ಚದ ಮಾಹಿತಿ ನೀಡಿ ಎಂದು ಪಟ್ಟು ಹಿಡಿದಾಗ ಸಭೆಯು ಗದ್ದಲಕ್ಕೆ ಕಾರಣವಾಯಿತು. ಅಧಿಕಾರಿಗಳು ಮಾಹಿತಿ ನೀಡಲು ಹಿಂದೇಟು ಹಾಕಿ ಮಾಹಿತಿ ಹಕ್ಕಿನಲ್ಲಿ ಪಡೆಯುವಂತೆ ಸೂಚನೆ ನೀಡಿದಾಗ ಸಮಿತಿ ಅಧ್ಯಕ್ಷರು ಜನರಲ್ ಮೀಟಿಂಗ್ನಲ್ಲಿ ಮಾಹಿತಿ ನೀಡುವ ಭರವಸೆ ನೀಡಿದರು. ಮೂರು ವಿಭಾಗದ ಟೆಂಡರ್ ಮಾಡಿ ಇನ್ನು ಉಳಿದ ಮೂರು ವಿಭಾಗಕ್ಕೆ ಟೆಂಡರ್ ಸರ್ಕಾರಿ ದರ ಹೆಚ್ಚಿದೆ ಎಂದು ಟೆಂಡರ್ ಕರೆಯದೆ ಇರುವುದರಿಂದ ತಿಂಗಳ ಅಂತ್ಯದೊಳಗೆ ಪರಿಷ್ಕೃತ ದರದೊಂದಿಗೆ ಟೆಂಡರ್ ನಡೆಸುವ ಭರವಸೆ ಆರ್ಎಫ್ಒ ಸವಿತಾ ದೇವಾಡಿಗ ನೀಡಿದರು. ಹೊರಗಡೆಯ ಐಸ್ ಕ್ರೀಂ ಸೇರಿದಂತೆ ನೀರಿನ ಬಾಟಲಿ ನಿರ್ಬಂಧದ ಬಗ್ಗೆ ಇರುವ ಅಸಮಾಧಾನ ವ್ಯಕ್ತಪಡಿಸಿದಾಗ ಸ್ವಚ್ಛತೆಗೆ ಆದ್ಯತೆ ನೀಡಲು ಈ ನಿಯಮ ತರಲಾಗಿದೆ ಎಂದು ಅಧಿಕಾರಿಗಳು ಸಮಜಾಯಿಷಿ ನೀಡಲು ಮುಂದಾದರು. ಈ ವೇಳೆ ನಿಮ್ಮ ನೀರಿನ ಬಾಟಲಿ ಸಂಪೂರ್ಣ ವಿವರ ಬಾಟಲಿ ಮೇಲೆ ಮುದ್ರಿಸಬೇಕು, ಚಿಕ್ಕ ಬಾಟಲಿಯು ಅದರಲ್ಲಿ ಇರಲಿ ಎನ್ನುವ ಸಲಹೆಯನ್ನು ಅಧಿಕಾರಿಗಳು ಮುಂಬರುವ ದಿನದಲ್ಲಿ ವ್ಯವಸ್ಥೆ ಸರಿಪಡಿಸುವ ಭರವಸೆ ನೀಡಿದರು.
ಎಸಿಎಫ್ ಲೋಹಿತ್ ಮಾತನಾಡಿ, ಸ್ವಚ್ಛತೆ ಹಾಗೂ ಉತ್ತಮ ಪರಿಸರವಿದ್ದಲ್ಲಿ ಪ್ರವಾಸಿಗರು ಸಂತಸಪಟ್ಟು ಆಗಮಿಸುತ್ತಾರೆ. ಇದರಿಂದ ಗ್ರಾಮ ಅರಣ್ಯ ಸಮಿತಿಯವರಿಗೆ ಆದಾಯ ಬರುವ ಜೊತೆ ಸುತ್ತಮುತ್ತಲಿನ ಪರಿಸರವೂ ಸ್ವಚ್ಛವಾಗಲಿದೆ. ನಿಸರ್ಗದ ವರದಾನವಾಗಿರುವ ಈ ಪರಿಸರವನ್ನು ಗ್ರಾಮ ಅರಣ್ಯ ಸಮಿತಿ ಸದ್ಬಳಕೆ ಮಾಡಿಕೊಳ್ಳಬೇಕು. ಅಧಿಕಾರಿಗಳು ಇಂದು ಬರುತ್ತಾರೆ, ನಾಳೆ ಹೋಗುತ್ತಾರೆ. ಶಾಶ್ವತವಾಗಿ ಈ ಊರಿನಲ್ಲಿ ಇರುವವರು ನೀವಾಗಿದ್ದೀರಿ. ಸ್ವಚ್ಛ ಪರಿಸರದ ಜೊತೆ ಟೆಂಡರ್ ಪಡೆದು ಸ್ವ ಉದ್ಯೋಗ ಮೂಲಕ ಜೀವನ ರೂಪಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಟೆಂಡರ್ ಪ್ರಕ್ರಿಯೆಯಲ್ಲಿ ಎಸಿಎಫ್ ಲೋಹಿತ್, ಆರ್ಎಫ್ಒ ಸವಿತಾ ದೇವಾಡಿಗ, ಗ್ರಾಮೀಣ ಸಮಿತಿ ಅಧ್ಯಕ್ಷ ಗೋವಿಂದ್ ತಾಂಡೇಲ್, ಅಧಿಕಾರಿಗಳಾದ ಮಂಜುನಾಥ್ ನಾಯ್ಕ್, ರಾಘವೇಂದ್ರ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.